ಮಳೆ ಬರುವ ಕಾರಣದಿಂದಾಗಿ ನಮ್ಮ ಶಾಲೆಯ ಮೇಲ್ಛಾವಣಿ ಸೋರುತ್ತಿದೆ. ಹೀಗಾಗಿ ನಮಗೆ ಪಾಠ ಕೇಳಲು ಆಗುತ್ತಿಲ್ಲ.
ಇತ್ತೀಚೆಗಷ್ಟೇ ಕಲ್ಮಂಜ ಗ್ರಾಮದ ಮೂಲಾರು ಸರ್ಕಾರಿ ಶಾಲೆಯ ಶೋಚನೀಯ ಸ್ಥಿತಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ಮ ಮುಂದೆ ತೆರೆದಿಟ್ಟಿದ್ವಿ. ಈಗ ಅಂತಹದ್ದೇ ಶೋಚನೀಯ ಸ್ಥಿತಿಯಲ್ಲಿರುವ ಮತ್ತೊಂದು ಸರ್ಕಾರಿ ಶಾಲೆಯ ಸ್ಟೋರಿಯನ್ನ ನಿಮ್ಮ ಮುಂದಿಡ್ತೀವಿ. ಸೋರುವ ಮೇಲ್ಛಾವಣಿಗೆ ಟರ್ಪಲ್ ಹೊದಿಕೆ, ನೀರು ಬಿದ್ದು ಪಾಚಿ ಹಿಡಿದಿರೋ ಗೋಡೆ, ಗೆದ್ದಲು ಹಿಡಿದಿರೋ ಪಕ್ಕಾಸುಗಳು, ಬೂಸ್ಟ್ ಹಿಡಿದಿರೋ ಹಂಚು, ಬಿರುಕು ಬಿಟ್ಟು ಸೋರುವ ಅಡುಗೆ ಕೋಣೆಗೆ ತಗಡು ಶೀಟಿನ ಹೊದಿಕೆ. ಇದು ನಿಡ್ಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಚಿತ್ರಣ. ಈ ಶಾಲೆಯಲ್ಲಿರುವ ಸಮಸ್ಯೆಯಿಂದ ಮಕ್ಕಳಿಗೆ ಕಲಿಯೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಮಳೆ ಬಂತು ಅಂದಾದ್ರೆ ಮೇಲ್ಛಾವಣಿಯಿಂದ ಒಂದೊಂದೇ ಹನಿ ಪುಸ್ತಕದ ಮೇಲೆ ಬೀಳೋಕೆ ಶುರುವಾಗುತ್ತೆ. ಮಕ್ಕಳು ಓದೋ ಪುಸ್ತಕ ಒದ್ದೆಯಾಗುತ್ತೆ.
ನನ್ನ ಹೆಸರು ಪಿ ಎಸ್ ದಿಶಾನ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಾಲೆ ತುಂಬ ಸೋರುತ್ತಿದೆ. ನಮ್ಮ ಕ್ಲಾಸಲ್ಲೆಲ್ಲ ನೀರೆಲ್ಲ ಆಗಿದೆ. ಪಾಠ ಆಗುವಾಗೆಲ್ಲ ಮೇಲೆ ಮಳೆ ಬಂದಾಗ ನೀರೆಲ್ಲ ಬೀಳ್ತದೆ.
ಜೋರಾಗಿ ಮಳೆ ಬಂದರೆ ಇದು ನೀರೆಲ್ಲ ಬರೆಯುವಾಗ ನೀರೆಲ್ಲ ಸೋರುತ್ತದೆ.
ಪಾಠ ಮಾಡುವಾಗ ಪುಸ್ತಕಕ್ಕೆಲ್ಲ ನೀರು ಬೀಳ್ತದೆ.
ಇದು ಮಳೆ ಬರುವಾಗ ನಮಗೆ ಕಷ್ಟ ಆಗ್ತದೆ. ಕ್ಲಾಸಲ್ಲಿ ಕೂತ್ಕೊಳ್ಳಿ ಹೆದರಿಕೆ ಆಗ್ತದೆ. ಮತ್ತು ನೀರೆಲ್ಲ ಸೋರ್ತದೆ ಮೇಲಿಂದ. ಪಾಠ ಪುಸ್ತಕ ಪಾಠ ಆಗುವಾಗ ಕಷ್ಟ ಆಗ್ತದೆ ಮೇಡಮ್ಗೆ ಪಾಠ ಮಾಡಲಿಕ್ಕೆಲ್ಲ. ಹಾಗೆ ಪುಸ್ತಕ ಎಲ್ಲ ಒದ್ದೆ ಆಗ್ತದೆ, ಅಲ್ಲಿ ಕಷ್ಟ ಆಗ್ತದೆ. ಮತ್ತು ಅಲ್ಲಿ ಮೇಲಿಂದ ಓಡಿದ್ದು ಪುಡಿ ಎಲ್ಲ ಬೀಳ್ತದೆ.
ಈ ಶಾಲೆಯನ್ನ ಒಂದು ಬಾರಿ ಸಂಪೂರ್ಣವಾಗಿ ನೋಡಿಕೊಂಡು ಬರೋಣ. ಆಗ ಇಲ್ಲಿರುವ ಸಮಸ್ಯೆಗಳ ಸ್ಪಷ್ಟ ಚಿತ್ರಣ ನಮಗೆ ಸಿಗುತ್ತೆ. ಶಾಲೆಯ ಹೊರಭಾಗದಿಂದ ಅಂದ್ರೆ ರಸ್ತೆ ಬದಿಯಿಂದ ಈ ಶಾಲೆಯನ್ನು ನೋಡಿದಾಗ ನೀಲಿ ಬಣ್ಣದ ಟರ್ಪಾಲ್ ಹೊದಿಕೆ ಕಣ್ಣಿಗೆ ಕಾಣಿಸುತ್ತೆ. ಇದು ತರಗತಿ ಒಳಗೆ ನೀರು ಸೋರದಂತೆ ಊರಿನವರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಹಳೆ ವಿದ್ಯಾರ್ಥಿಗಳು, ಶಿಕ್ಷಕರು ಸೇರಿಕೊಂಡು ಮಾಡಿರುವ ತಾತ್ಕಾಲಿಕ ವ್ಯವಸ್ಥೆ. ಇನ್ನು ತರಗತಿ ಒಳಗೆ ಹೋದ್ರೆ ಅಯ್ಯೋ ಅನ್ಸುತ್ತೆ. ಹಂಚುಗಳ ಸಂದಿಯಿಂದ ನೀರು ಬಿದ್ದು ಬಿದ್ದು ಗೋಡೆಗಳಲ್ಲಿ ಪಾಚಿ ಹಿಡಿದು ಬಿಟ್ಟಿದೆ. ಕೆಲವು ಗೋಡೆಗಳಲ್ಲಿ ನೀರು ಹರಿದು ಉದ್ದಕ್ಕೆ ಕಲೆಗಳಾಗಿವೆ. ನೀರು ನೆಲಕ್ಕೆ ಬಿದ್ದ ಜಾಗದಲ್ಲಿ ನೀರು ನಿಂತು ಸೊಳ್ಳೆ ಉತ್ಪತ್ತಿಯಾದರೂ ಆದೀತು. ಆ ರೀತಿಯಾಗಿದೆ ಈ ಸ್ಥಳ.
ಬೂಸ್ಟ್ ಹಿಡಿದಿರೋ ಮರದ ಸಲಾಕೆಗಳು, ಹಂಚುಗಳು. ಅಬ್ಬಬ್ಬ, ಇಂಥ ಪರಿಸ್ಥಿತಿಯಲ್ಲೂ ಮಕ್ಕಳು ಓದ್ತಾ ಇದ್ದಾರೆ. ಪಾಪ ಆ ಮಕ್ಕಳಿಗೆ ಇದರ ಅಪಾಯಗಳ ಬಗ್ಗೆ ಅರಿವಿಲ್ಲ. ಆದರೆ ಶಿಕ್ಷಕರಲ್ಲಿ ಮಾತ್ರ ಆತಂಕ ಹೆಚ್ಚಾಗಿದೆ.
ನನ್ನ ಹೆಸರು ಮೀನಾಕ್ಷಿ, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿಡ್ಲೆ. ಇಲ್ಲಿ ಪ್ರಭಾರ ಮುಖ್ಯ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಶಾಲೆ ಅರವತ್ತೈದು ವರ್ಷಗಳ ಹಿಂದಿನ ಕಟ್ಟಡ. ಅಲ್ಲಲ್ಲಿ ತುಂಬ ಮಾಡೋ ದುರಸ್ತಿ ಇದೆ. ನಮ್ಮ ಇಲಾಖೆಗೆ ಈಗಾಗಲೇ ಕೊಟ್ಟಿದ್ದೇವೆ. ನಮ್ಮ ಬಿ ಒ ಮೇಡಮ್ ಹೇಳಿದ್ದಾರೆ, ನಿಮ್ಮದು ದುರಸ್ತಿಯ ಲಿಸ್ಟಲ್ಲಿ ಇದೆ ಅಂತ ಹೇಳಿದ್ದಾರೆ. ಆದರೂ ಕೂಡ ನಾವು ಒಂದು ತಾತ್ಕಾಲಿಕ ವ್ಯವಸ್ಥೆ ಮಾಡಿಕೊಳ್ಬೇಕು ಅಂತ ಹೇಳಿ ನಮ್ಮ ಎಸ್ ಡಿ ಎಂ ಸಿಯವರು, ಊರಿನವರು ಹಾಗೂ ಹಳೆ ವಿದ್ಯಾರ್ಥಿಗಳ ಸಹಕಾರದಿಂದ ನಾವು ದುರಸ್ತಿ ಮಾಡಿಸಿದ್ದೇವೆ. ಆದರೂ ಮಳೆ ಬಂದಾಗ ತುಂಬ ನೀರು ಬರ್ತದೆ, ಮಕ್ಕಳಿಗೆ ಕೂತ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಆದರೂ ಸದ್ಯಕ್ಕೆ ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಇಲಾಖೆಗೆ ತಿಳಿಸಿದ್ದೇವೆ ಸರ್. ಮೇಡಮ್ ಹೇಳಿದ್ದಾರೆ, ಒಂದು ಒಂದು ವಾರದ ಮೊದಲು ಮೀಟಿಂಗ್ ಮಾಡುವಾಗ ಮೇಡಮ್ ಮೇಡಮ್ ಹೇಳಿದ್ದಾರೆ, ನಿಮ್ಮದು ದುರಸ್ತಿಯ ಲಿಸ್ಟಲ್ಲಿ ಇದೆ, ವ್ಯವಸ್ಥೆ ಆಗ್ಬೋದು ಅಂತ ಹೇಳಿದ್ದಾರೆ. ಅಲ್ಲಿಯ ತನಕ ಒಂದು ತಾತ್ಕಾಲಿಕ ವ್ಯವಸ್ಥೆ ಆಗಬೇಕು ಅಂತ ನಿನ್ನೆ ನಾವು ಮಾಡಿಕೊಂಡದ್ದು. ತುಂಬ ಮಳೆ ಬಂದರೆ ಮಾರನೇ ದಿವಸ ಇಲ್ಲಿ ಕ್ಲಾಸಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ನೀರಿರ್ತದೆ. ಅದಕ್ಕೊಂದು ತಾತ್ಕಾಲಿಕ ವ್ಯವಸ್ಥೆ ಮಾಡಿಕೊಂಡದ್ದು ನಾವು. ಕಳೆದ ಸಲ ಕೂಡ ಇತ್ತು, ಇಷ್ಟಿರಲಿಲ್ಲ, ಸ್ವಲ್ಪ ಕಡಿಮೆ ಇತ್ತು. ಅದು ಆ ಜಾಯಿಂಟಲ್ಲಿ ತುಂಬ ಬರುವುದಂದರೆ ಜಾಯಿಂಟಲ್ಲಿ, ಅದು ಎರಡು ಮಾಡು ಜಾಯಿಂಟ್ ಉಂಟು, ಅಲ್ಲಿ ತುಂಬ ಸೋರ್ತದೆ. ದುರಸ್ತಿ ಒಂದು ಐದಾರು ವರ್ಷದ ಮೊದಲು ತಾಲೂಕು ಪಂಚಾಯತಿಯಿಂದ ಮಾಡಿಸಿದ್ದಾರೆ. ಜಿಲ್ಲಾ ಪಂಚಾಯತಿಯಿಂದ ಅರ್ಧ, ಫುಲ್ ಅಲ್ಲ, ಅರ್ಧ ಕೊಠಡಿ ಮಾಡಿದ್ದಾರೆ. ಕಬ್ಬಿಣದ ಸರಳೆ ರಾಡ್ ಎಲ್ಲ ಹಾಕಿ ಮಾಡಿಸಿ ಮಾಡಿದ್ದಾರೆ. ಅಲ್ಲಿ ಜಾಯಿಂಟ್ ಕೊಟ್ಟಲ್ಲೇ ನಮಗೆ ಸಮಸ್ಯೆ ಬರ್ತಾ ಉಂಟು. ಈಗ ತಾತ್ಕಾಲಿಕ ವ್ಯವಸ್ಥೆ ಆಗಿದೆ, ಸದ್ಯ ಏನಾಗಲಿಕ್ಕಿಲ್ಲ. ಧೈರ್ಯ ತುಂಬಬೇಕಾಗ್ತದೆ ನಾವು ಪೋಷಕರಿಗೆ. ಅಗತ್ಯತೆ ನಮಗೆ ದುರಸ್ತಿಯೇ ಬೇಕು, ಮೇಲ್ಛಾವಣಿ ದುರಸ್ತಿ ಮಾಡಬೇಕು. ಮತ್ತು ಕೆಲವು ಕಿಟಕಿ ಬಾಗಿಲೆಲ್ಲ ಹೋಗಿದೆ. ಅರವತ್ತೈದು ವರ್ಷದ ಹಳೆಯ ಕಟ್ಟಡ, ತುರ್ತಾಗಿ ಕಿಟಕಿ ಬಾಗಿಲು ದುರಸ್ತಿ ಆಗಬೇಕಾಗಿದೆ. ಡೆಸ್ಕ್ ಬೆಂಚ್ ತಕ್ಕ ಮಟ್ಟಿಗೆ ಇದೆ, ಭಾರಿ ಒಳ್ಳೆಯದು ಅಂತ ಹೇಳೋದಿಲ್ಲ. ಅದಕ್ಕೂ ಮೊನ್ನೆ ಇಲಾಖೆಯಿಂದ ಕೇಳಿದರೆ ಕೊಟ್ಟಿದ್ದೇವೆ ನಾವು. ಒಂದರಿಂದ ಏಳನೇ ತನಕ ತರಗತಿ ಇದೆ, ಎಂಬತ್ತೆಂಟು ಮಕ್ಕಳು ಓದ್ತಾ ಇದ್ದಾರೆ.
ಹೌದು, ಈ ಶಾಲೆಗೆ ಅರವತ್ತೈದು ವರ್ಷ ಆಗಿದೆ. ಹೀಗಾಗಿ ಶಾಲೆಯ ಮೇಲ್ಛಾವಣಿ ದುರಸ್ತಿಗೆ ಬಂದಿದೆ. ತರಗತಿಯ ಅನೇಕ ಕಡೆ ಸೋರುವ ಹಿನ್ನೆಲೆ ಸಾಕಷ್ಟು ಕಡೆಗಳಲ್ಲಿ ತಾತ್ಕಾಲಿಕ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈ ಎಲ್ಲ ವ್ಯವಸ್ಥೆ ಮಾಡಿರುವುದು ಈ ಊರಿನ ಹಳೆ ವಿದ್ಯಾರ್ಥಿಗಳು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಜೊತೆಗೆ ಊರಿನವರು ಹಾಗೂ ಈ ಶಾಲೆಯ ಶಿಕ್ಷಕರು. ಒಂದರಿಂದ ಏಳನೇ ತರಗತಿವರೆಗೆ ತರಗತಿಗಳು ನಡೀತಾ ಇದ್ದು ಒಟ್ಟು ಎಂಬತ್ತೆಂಟು ವಿದ್ಯಾರ್ಥಿಗಳಿದ್ದಾರೆ. ಆದರೆ ಇಲ್ಲಿನ ಮಕ್ಕಳಿಗೆ ಮಧ್ಯಾಹ್ನ ಊಟ ಮಾಡಲು ಕೂರೋಕೆ ತುಂಬಾ ಕಷ್ಟ. ಶಾಲಾ ಜಗಲಿ ಮಳೆಯಿಂದ ಒದ್ದೆಯಾಗುವುದಲ್ಲದೆ ಮೇಲ್ಛಾವಣಿ ಸೋರುವಿಕೆಯಿಂದಲೂ ಒದ್ದೆಯಾಗುತ್ತಿದೆ.
ನನ್ನ ಹೆಸರು ನಿರೀಕ್ಷಾ, ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಳೆ ಬರುವ ಕಾರಣದಿಂದಾಗಿ ನಮ್ಮ ಶಾಲೆಯ ಮೇಲ್ಛಾವಣಿ ಸೋರುತ್ತಿದೆ. ಹೀಗಾಗಿ ನಮಗೆ ಪಾಠ ಕೇಳಲು ಆಗುತ್ತಿಲ್ಲ, ತುಂಬ ಕಷ್ಟ ಆಗ್ತದೆ. ಮೇಲ್ಛಾವಣಿ ಎಲ್ಲ ಸೋರುವಾಗ ನಾವು ಪುಸ್ತಕ ಎಲ್ಲ ಒದ್ದೆ ಆಗ್ತದೆ ಮತ್ತು ನಾವು ಹೊರಾಂಡದಲ್ಲಿ ಊಟಕ್ಕೆ ಕೂರಲಿಕ್ಕೆಲ್ಲ ಆಗಲ್ಲ, ಕಷ್ಟ ಆಗ್ತದೆ ನಮಗೆ, ಅಲ್ಲೆಲ್ಲ ಒದ್ದೆ ಆಗಿರ್ತದೆ.
ನನ್ನ ಹೆಸರು ಪ್ರಕಾಶ್ ಅಂತ ಹೇಳ್ಬಿಟ್ಟು ಈ ಸಲ ಎಸ್ ಎಮ್ ಸಿ ಅಧ್ಯಕ್ಷನಾಗಿದ್ದೇನೆ. ಇದಕ್ಕಿಂತ ಮುಂಚೆ ಸದಸ್ಯನಾಗಿ ಕೆಲಸ ನಿರ್ವಹಿಸಿದ್ದೆ ಇಲ್ಲಿ. ಇದೇ ಥರ ಈ ಕಟ್ಟಡಕ್ಕೆ ಪಂಚಾಯತಿಗಾಗಲಿ ಅಥವಾ ಶಿಕ್ಷ ಇಲಾಖೆಗೆಲ್ಲ ನಾವು ಮನವಿ ಮಾಡಿದ್ದೆವು. ಅದು ಯಾವುದೇ ರೀತಿಯ ಇದು ಕೂಡ ತೆಗೆದುಕೊಳ್ಳ ಕೊಳ್ಳಿಲ್ಲ ಅವರು. ಈಗ ಮಕ್ಕಳು ಊಟಕ್ಕೆ ಕೂರುವಾಗ ಅಲ್ಲಿ ನೀರೆಲ್ಲ ಸೋರ್ತದೆ ಮಧ್ಯಾಹ್ನದ ಹೊತ್ತಲ್ಲಿ, ಭಾಳ ತೊಂದರೆ ಆಗ್ತದೆ. ಇದಕ್ಕೆ ಸರ್ಕಾರದ ವತಿಯಿಂದಾಗಲಿ ಇಲಾಖೆಯಿಂದ ಏನಾದರೊಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಿದ್ದೆ. ಹೌದು, ಈಗೀಗ ನೋಡಿ ಈ ಥರ ಎಲ್ಲ ಸೋರ್ತಿದ್ರೆ ಮಕ್ಕಳನ್ನ ಕಳಿಸೋರು ಸ್ವಲ್ಪ ಇದಾಗ್ತಾರೆ, ಓ ಇದೆಲ್ಲ ಬೀಳೋ ಹಂತದಲ್ಲಿದೆ ಅನ್ನುವ ಪರಿಸ್ಥಿತಿಯಲ್ಲಿ ಖಾಸಗಿ ಶಾಲೆಗಳಿಗೆ ಕಳಿಸುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕಾಗಿ ಸರ್ಕಾರಿ ಶಾಲೆಗಳನ್ನ ಇನ್ನೂ ಉಳಿಬೇಕಾದರೆ ಇದರ ಮೇಲ್ಛಾವಣಿ ಅದೆಲ್ಲ ಸರಿ ಮಾಡಿದರೆ ಮಾತ್ರ ಸರ್ಕಾರಿ ಶಾಲೆ ಉಳಿಬೋದು ಅಷ್ಟೇ. ಕಳೆದ ವರ್ಷ ಮಕ್ಕಳು ಜಾಸ್ತಿ ಸಂಖ್ಯೆ ಇತ್ತು, ಈ ಸಲ ಎಂಬತ್ತೆರಡು ಮಕ್ಕಳು ಸಂಖ್ಯೆ ಇದೆ. ಆದರೆ ವಿದ್ಯಾಭ್ಯಾಸದಲ್ಲಿ ಯಾವುದು ತೊಂದರೆ ಇಲ್ಲ, ಇಲ್ಲಿ ತುಂಬ ಚೆನ್ನಾಗಿ ನಡೀತಿದೆ ಶಿಕ್ಷಣದಲ್ಲಿ. ಶಾಲೆ ದುರಸ್ತಿಯನ್ನು ಸರಿ ಮಾಡಬೇಕಷ್ಟೆ.
ಇದು ತರಗತಿಗಳ ಸಮಸ್ಯೆಯಾದ್ರೆ ಇನ್ನು ಬಿಸಿಯೂಟ ತಯಾರಕರ ಸಮಸ್ಯೆಯೇ ಬೇರೆ. ಈಗಾಗಲೇ ಅಡುಗೆ ಕೋಣೆಯಲ್ಲೂ ಚಾವಣಿ ಒಡೆದು ನೀರು ಸೋರಿಕೆ ಆಗ್ತಾ ಇದೆ. ಅದಕ್ಕಾಗಿ ತಗಡು ಶೀಟಿನ ಹೊದಿಕೆ ಹಾಕಲಾಗಿದೆ. ಇಲ್ಲಿನ ಅಕ್ಷರದಾಸೋಹ ಕಾರ್ಯನಿರ್ವಹಿಸುವವರಿಗೆ ಇನ್ನೂ ಒಂದು ದೊಡ್ಡ ಸವಾಲಿದೆ. ಮಕ್ಕಳಿಗೆ ಅನ್ನ ಸಾಂಬಾರ್ ರೆಡಿ ಮಾಡಿ ಅದನ್ನ ಬಡಿಸೋಕೆ ಹೋಗುವಾಗ ಎಲ್ಲಿ ಕಾಲು ಜಾರಿ ಬೀಳ್ತೀವಿ ಅನ್ನೋ ಆತಂಕವಿದೆಯಂತೆ.
ನನ್ನ ಹೆಸರು ಶ್ರೀಮತಿ ಸುಂದರಿ ಪಿ ಎಸ್ ಅಂತ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಿಡ್ಲೆಯಲ್ಲಿ ಮುಖ್ಯ ಅಡುಗೆಯವರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಈಗ ನಮ್ಮ ಶಾಲೆಯಲ್ಲಿ ನಮ್ಮ ಬಿಸಿಯೂಟದ ಇಲ್ಲಿ ಕೊಠಡಿಯ ಪಕ್ಕದಲ್ಲಿ ಜೋರು ಮಳೆ ಬಂದಾಗ ಸೋರ್ತಾ ಇದೆ. ನಮಗೆ ಊಟವನ್ನು ಆ ಕಡೆ ಮೇಲಕ್ಕೆ ಮಕ್ಕಳಿಗೆ ಬಡಿಸಬೇಕಾದ್ರೆ ಎತ್ತಿಕೊಂಡು ಹೋಗಲಿಕ್ಕೆ ಕಷ್ಟ ಆಗ್ತದೆ. ಯಾಕೆಂದರೆ ನೆಲ ಸೋರುವಿಕೆಯಿಂದ ಇದು ಜಾರ್ತಾ ಉಂಟು ನೆಲವು. ಬೀಳ್ತೇವೆ, ಎಲ್ಲಿ ಬೀಳ್ತೇವೆ ಬೀಳ್ತೇವೆ ಅಂತ ಒಂದು ಭಯವು ನಮ್ಮಲ್ಲಿ ನಿರ್ಮಾಣ ಆಗ್ತಾ ಉಂಟು. ಎಲ್ಲಿ ಬಿದ್ದು ನಮ್ಮ ಕೈಕಾಲಿಗೆ ಏನಾದರೂ ಏಟಾಗ್ತದಂತ ಅಂತ ಒಂದು ಹೆದರಿಕೆ ಆಗ್ತಾ ಉಂಟು ನಮಗೆ. ಮತ್ತು ಅದಲ್ಲದೆ ಮೇಲೆ ಮಕ್ಕಳನ್ನು ಊಟಕ್ಕೆ ಲೈನಾಗಿ ಕುಳಿತು ಮಕ್ಕಳು ಕುಳಿತುಕೊಂಡಾಗ ಅಲ್ಲಿ ಕೂಡ ಜೋರು ಮಳೆಗೆ ಸೋರ್ತದೆ. ಆಗ ಮಕ್ಕಳಿಗೆ ಬಡಿಸುವುದು ಯಾವ ರೀತಿ ಅಂತ ನಾವು ಊಟವನ್ನು ಎತ್ತಿ ಬಡಿಸಬೇಕಾದ್ರೆ ಅಲ್ಲಿ ಕೂಡ ಜಾರುವಂಥ ಪರಿಸ್ಥಿತಿ ಇರ್ತದೆ. ಹಾಗೆ ನಮಗೆ ಬಡಿಸಲಿಕ್ಕೆ ಮಳೆಯ ಟೈಮ್ನಲ್ಲಿ ಭಾರಿ ಕಷ್ಟ ಆಗ್ತದೆ, ಎತ್ತಿಕೊಂಡು ಹೋಗ್ಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಎಲ್ಲಿ ಕೂಡಿದು ಈ ಒಂದು ನಮ್ಮ ಕಟ್ಟಡದ ಕಾಮಗಾರಿ ಎಲ್ಲಿ ಕೂಡ ಸೋರುವಿಕೆಯೇ ಕಾಣುವುದು ನಮಗೆ. ಇಲ್ಲಿ ಬಿಸಿಯೂಟದ ಒಳಗೂ ಕೂಡ ಸೋರ್ತದೆ, ಹೊರಗೂ ಕೂಡ ಸೋರ್ತದೆ. ಮತ್ತು ಅಲ್ಲಿ ಶಾಲೆಯಲ್ಲಿ ಕೂಡ ಹಾಗೆ ಹೊರಗಡೆ ಜಗಲಿಯಲ್ಲಿ ಊಟ ಬಡಿಸುವಾಗಲೂ ತುಂಬ ಕಷ್ಟ ಆಗ್ತದೆ ಸೋರುವಿಕೆಯಿಂದ. ಅಧಿಕಾರಿಗಳು ಬಂದಾಗೆಲ್ಲ ನಾವು ಹೇಳಿದ್ದೇವೆ, ಇಲ್ಲಿ ಸೋರ್ತಾ ಉಂಟು, ಅಲ್ಲಿ ಕೂಡ ಮಳೆಗೆಲ್ಲ ತೋರಿಸಿದ್ದೇವೆ, ಊಟ ಬಡಿಸಲಿಕ್ಕೆ ಕಷ್ಟ ಆಗ್ತಾ ಉಂಟು ಅಂತೇಳಿ.
ಸರಿ ಮಾಡ್ತೇವೆ ಅಂತ ಭರವಸೆ ಕೊಟ್ಟಿದ್ದಾರೆ. ಈ ತನಕ ಯಾರು ಕೂಡ ಬರಲಿಲ್ಲ. ಪಂಚಾಯತಿನವರಿಗೂ ಕೂಡ ಹೇಳಿದ್ದೇವೆ, ಅಲ್ಲಿ ತೋರಿಸಿದೆವು ಅವತ್ತು ಬಂದಾಗ ಇಲ್ಲಿ ಹೀಗೆ ಆಗಿದೆ ಅಂತೇಳಿ. ಇದನ್ನು ಇಷ್ಟರ ತನಕ ಸರಿ ಮಾಡಲಿಲ್ಲ. ಮುಂದಿನ ಕ್ರಮ ಸರ್ಕಾರದವರು ಕೈಗೊಳ್ಳಬೇಕಂತ ಕೇಳಿಕೊಳ್ಳುವುದು, ಇದನ್ನು ಸರಿಪಡಿಸಬೇಕು, ಈ ಶಾಲೆಯನ್ನು ದುರಸ್ತಿ ಸರಿಯಾಗಿ ಮಾಡಬೇಕು ಅಂತೇಳಿ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹುಡುಕಿದ್ರೆ ಇಂತಹ ಅನೇಕ ಶಾಲೆಗಳು ಕಾಣೋಕೆ ಸಿಗುತ್ತೆ. ಸುಮಾರು ಐವತ್ತು ವರ್ಷಗಳಷ್ಟು ಹಳೆಯ ಶಾಲೆಗಳು ಇರೋದ್ರಿಂದ ಅಂತಹ ಶಾಲೆಗಳ ಸ್ಥಿತಿ ಇದೇ ರೀತಿಯಾಗಿದೆ. ಸದ್ಯ ಈ ಶಾಲೆ ದುರಸ್ತಿಪಡಿಸುವ ಶಾಲೆಗಳ ಲೀಸ್ಟ್ನಲ್ಲಿದೆ ಎಂಬುದೇ ಸಂತಸದ ವಿಚಾರ. ಆದರೆ ಈ ಶಾಲೆಯ ಹೆಸರು ಕೇವಲ ದುರಸ್ತಿಯ ಲಿಸ್ಟ್ನಲ್ಲಿಯೇ ಉಳಿಯದೆ ಆದಷ್ಟು ಶೀಘ್ರದಲ್ಲಿ ದುರಸ್ತಿಯ ಕೆಲಸ ಆರಂಭವಾಗಲಿ. ಶಾಲೆ ಅಭಿವೃದ್ಧಿಯಾಗುವವರೆಗೆ ಯಾವುದೇ ಅವಘಡಗಳು ಸಂಭವಿಸದಿರಲಿ. ಆದಷ್ಟು ಬೇಗ ಈ ಶಾಲೆ ಅಭಿವೃದ್ಧಿಯಾಗಿ ಮಕ್ಕಳು ನಿಶ್ಚಿಂತೆಯಿಂದ ಶಿಕ್ಷಣ ಪಡೆಯುವಂತಾಗಲಿ, ಜೊತೆಗೆ ಶಿಕ್ಷಕರು ನಿಶ್ಚಿಂತೆಯಿಂದ ಪಾಠ ಮಾಡುವಂತಾಗಲಿ.
ನಮ್ಮ ಸರಕಾರ ಶಾಲೆಯನ್ನು ದಯವಿಟ್ಟು ನೀವು ತುಂಬ ಚೆನ್ನಾಗಿ ಮಾಡಿಕೊಡಬೇಕೆಂದು ನಮ್ಮ ವಿನಂತಿ.
News bureau, Praja Prakasha news, ಬೆಳ್ತಂಗಡಿ. ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.